ಬೇಕೇ ಬೇಕು, ಬೇಕೇ ಬೇಕು. ಜಿ ಕೆ ಬಿರಾದರ್ ಆರ್ ಟಿ ಅವರಿಗೆ, ಬಿರಾದರ್ ಆರ್ ಟಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜಿ ಕೆ ಬಿರಾದರ್ ಆರ್ ಟಿ ಅಧಿಕಾರಿಗೆ, ಜಿ ಕೆ ಬಿರಾದರ್ ಆರ್ ಟಿ ಅಧಿಕಾರಿಗೆ, ಜಿ ಕೆ ಬಿರಾದರ್ ಆರ್ ಟಿ ಅಧಿಕಾರಿಗೆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ.
ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ.
ಆರ್ ಟಿ ಒಗೆ ಬೇಕೇ ಬೇಕು, ಬೇಕೇ ಬೇಕು.
ನಿಮ್ದು ಹೆಸರು ಹೇಳಿ, ನಿಮ್ದು ಹೆಸರು ಹೇಳಿ ಜರ.
ಇವತ್ತು ಪ್ರತಿಭಟನೆ ಯಾಕೆ ಮಾಡತ್ತೀರಿ, ಅದ್ರ ಬಗ್ಗೆ ಹೇಳಿ.
ನಿಮ್ದು ಹೆಸರು ಹೇಳಿ ಫಸ್ಟ್.
ನನ್ನ ಹೆಸರು ಮಾರ್ಟಿನ್ ಮಾಸ್ ಅಂತ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ.
ಜರ ಹಿಂಗೆ
ಪ್ರತಿಭಟನೆ ಮಾಡೋ ಉದ್ದೇಶ ಕುರಿತೇನಂದ್ರ, ಬೀದರ್ ಜಿಲ್ಲಾ ಆರ್ ಟಿ ಅಧಿಕಾರಿ ಏನಿದ್ದಾರೆ ಜಿ ಕೆ ಬಿರಾದರ್ ಅಂತ ಹೇಳಿ ಬಹಳ ಭ್ರಷ್ಟ ಅಧಿಕಾರಿ ಅವರು.
ಹಿಂಗೆ ಹಾಂ ಹಾಂ.
ಅವ್ರು ಬಂದಾಗಿನಿಂದ ಸಾಕಷ್ಟು ಕಚೇರಿಯಲ್ಲಿ ಅವ್ಯವಹಾರಗಳು ನಡೀತಾ ಇದ್ದಾವೆ. ಆಯ್ತು, ಡ್ರೈವಿಂಗ್ ಸ್ಕೂಲ್ದು ರೀತಿ ನಿಯಮಗಳು ಏನದ ಅಂದ್ರೆ, ಅದು ಇಲ್ಲಿ ಬೀದರಲ್ಲಿ ಸರ್ಕಾರದ ಮಾರ್ಗಸೂಚಿಯಂತೆ ಯಾವುದು ಡ್ರೈವಿಂಗ್ ಮೋಟಾರ್ ವೆಹಿಕಲ್ ಸ್ಕೂಲ್ಗಳು ನಡೀತಾ ಇಲ್ಲ. ಒಂದು ಡ್ರೈವಿಂಗ್ ಸ್ಕೂಲ್ ಬೀದರ್ ಜಿಲ್ಲೆಯಲ್ಲಿ ನಡೆಯಬೇಕಾದ್ರೆ ಎರಡು ಎಕರದಲ್ಲಿ ನಾಲ್ಕು ಚಕ್ರ ವಾಹನ, ಉದಾಹರಣೆ ಕಾರ್ ನಡೆಸ್ಲಕ್ಕ ಡ್ರೈವಿಂಗ್ ಸ್ಕೂಲ್ದು, ಮತ್ತು ದ್ವಿಚಕ್ರ ಕಲಿಸ್ಬೇಕಾದ್ರೆ ಒಂದು ಎಕರೆಯಲ್ಲಿ ಸ್ಥಳ ಬೇಕಂತ ಹೇಳದ. ಮತ್ತೇನದ ಅಂದ್ರೆ ಮೂರು ಕೋಣೆ ಬೇಕು ಒಂದು ಡ್ರೈವಿಂಗ್ ಸ್ಕೂಲ್ ಇರ್ಬೇಕಾದ್ರೆ. ಒಂದು ಆಫೀಸ್ ಅಂತ ಹೇಳಿ, ಒಂದು ಮಿಷನರಿ ಕಾರಿಂದ ಯಾವ ಭಾಗದ ಪಾರ್ಟ್ಸ್ಗಳು ಇರ್ತಾವ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡಕ್ ಒಂದು ಬೇಕು. ಒಂದು ಟೋಟಲ್ ಮೂರು ಬೇಕು ಇದ್ರಾಗ. ಅದಕ್ಕೆ ಏನದ ಅಂದ್ರೆ ಇಲ್ಲಿ ಆ ರೀತಿ ಏನೂ ಇಲ್ಲದೇನು ಇವತ್ತು ನಮ್ಮಲ್ಲಿ ಬೀದರ್ ಆರ್ ಟಿ ಅಧಿಕಾರಿಗಳು ಏನ್ ಮಾಡತ್ತಾರ ಅಂದ್ರೆ ಅವ್ರಿಗೆ ರಿನ್ಯೂವಲ್ ಮಾಡ್ಕೊಳ್ಳತ್ತಾರ. ಸರ್ಕಾರ ಮಾರ್ಗಸೂಚಿ ಏನದ ಅಂತಂದ್ರೆ ಏಟ್ ಇಂಟು ಟೆನ್ ಮೂರು ಕೋಣೆಗಳು ಇರಬೇಕು. ಒಂದು ಕ್ಲಾಸ್ ರೂಮ್ ಅವ್ರಿಗೆ ಕ್ಲಾಸ್ ತಗೊಲಕ, ಯಾವ ಸೂಚನೆಗಳು ಕೊಡ್ಲಾಕ, ಸಲಹೆ ಸೂ ಎಲ್ಲ, ಒಂದು ಆಫೀಸ್ ರೂಮ್, ಒಂದು ವಾಹನ ಸಂಪೂರ್ಣ ಮಷಿನ್ಗಳ ಬಗ್ಗೆ ತರಬೇತಿ ನೀಡಕ ಸಂಪೂರ್ಣ. ಮತ್ತೆ ಇವ್ರು ಇವರು ಡ್ರೈವಿಂಗ್ ಸ್ಕೂಲ್ ಏನ್ ಮಾಡತ್ತಾರ ಅಂದ್ರೆ ಮೂವತ್ತು ದಿನ ಅವ್ರಿಗೆ ಯಾರಿಗೂ ಕಲಿಸ್ತಾ ಇಲ್ಲ, ಮತ್ತ ಅವ್ರ ಹಾಜರಾತಿನೂ ಏನ್ ತಗೋತಾ ಇಲ್ಲ. ಮತ್ತ ನಡು ರಸ್ತೆಯಲ್ಲಿ ಅವರಿಗೆ ಡ್ರೈವಿಂಗ್ ಕಲಿಸ್ತಾ ಇದ್ದಾರೆ ಎಲ್ಲ ಮೋಟಾರ್ ಸ್ಕೂಲ್ದವರೆಲ್ಲ. ನಡು ರಸ್ತೆಯಲ್ಲಿ ಕಲ್ಸಿದ್ರೆ ಏನಾಯ್ತು, ಅವ್ರಿಗೆ ಜೀವಕ್ಕೆ ತೊಂದರೆ ಆಗ್ಲತ್ತದ. ಕೆಲವೊಂದು ಆರ್ ಟಿ ಒ ಬ್ರೋಕರ್ಗಳು ಇದ್ದಾರೆ, ಆರ್ ಟಿ ಒದವ್ರು ಏನ್ ಮಾಡ್ತಾರೆ, ಕೆಲವೊಂದು ಬ್ರೋಕರ್ಗಳು ಇದ್ದಾರೆ ಅಷ್ಟೇ, ಅವ್ರ ಕೆಲಸ ಕಾರ್ಯಗಳು ಮಾಡ್ಕೊಡ್ತಾ ಇದ್ದಾರೆ. ನೇರವಾಗಿ ಯಾರು ಹೋಯ್ತಾರ ಬಡವರು ಸಾರ್ವಜನಿಕರು, ಅವ್ರ ಕೆಲಸ ಕಾರ್ಯಗಳು ಮಾಡ್ತಾ ಇಲ್ಲ. ಏಜೆಂಟ್ ಬ್ರೋಕರ್ ಜಾಸ್ತಿ ಎಲ್ಲಿದೆ, ಬ್ರೋಕರ್ ಯಾರು ಜಾಸ್ತಿ ದುಡ್ಡು ಕೊಡ್ತಾ ಇದ್ದಾರ, ಬ್ರೋಕರ್ ಥ್ರೂ ಮುಖಾಂತರ ಹೋದಟ್ಟು ಅವ್ರ ಕೆಲಸ ಕಾರ್ಯಗಳು ಆಯ್ತಾವ. ನೇರವಾಗಿ ಯಾರು ಅರ್ಜಿ ಸಲ್ಲಿಸ್ತಾರೆ ಸಾರ್ವಜನಿಕರು, ಅವ್ರ ಕೆಲಸಗಳು ಆಗ್ತಾ ಇಲ್ಲ, ಅವ್ರ ಅರ್ಜಿಗಳೆಲ್ಲ ರಿಜೆಕ್ಟ್ ಮಾಡಿ ಕಳಿಸ್ತಾ ಇದ್ದಾರೆ.
ಈ ನಿಮ್ಮ ಪ್ರಮುಖ ಬೇಡಿಕೆ ಏನೋ ಅದು?
ಪ್ರಮುಖ ಬೇಡಿಕೆಗಳು ಏನಂದ್ರೆ, ಇವ್ರಿಗೆ ಮೂರ್ ಚಾರ್ಜ್ ಅವರಿ. ಬಸ್ ಕಲ್ಯಾಣದ ಒಂದ್ ಚಾರ್ಜ್ ಅದ, ಹುಮನಾಬಾದ್ ಒಂದ್ ಚಾರ್ಜ್ ಅದ, ಬೀದರ್ ಒಂದ್ ಚಾರ್ಜ್ ಅದ.
ಹ್ಮ್ ಹ್ಮ್
ಅವ್ರ post actually A R T ಅಂತ ಹೇಳದ.
ಹ್ಮ್ ಹ್ಮ್
ಅವ್ರ ಆರ್ ಟಿ ಒ ಚಾರ್ಜ್ ತಗೊಂಡು ಮೂರ್ ತಾಲೂಕ ಮಾಡತ್ತಾರ. ಅವ್ರಿಗೆ ಒಂದು ಒಂದ್ ಕಡೆನೂ ಸರಿಯಾಗಿ ಕೆಲಸ ಮಾಡಕ್ ಆಗ್ತಾ ಇಲ್ಲ.
ಹ್ಮ್
ಎಂಟು ಒಂಬತ್ತು ಗಂಟೆಗೆ ರಾತ್ರಿ ಬಂದು ಅವ್ರ ಕೆಲಸಗಳು ಮಾಡತ್ತದಾರ. ಹಂಗ ಅವ್ರಿಗೆ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಬೇಡ, ಯಾಕಂದ್ರೆ ಮೂರ್ ಮೂರ್ ಚಾರ್ಜ್ ಅವ್ರಿಗೆ ಕೆಲಸ ಒತ್ತಡ ಆಗ್ಲತ್ತ. ಹಂಗ ಬೀದರ್ ಜಿಲ್ಲೆಯಲ್ಲಿ ಅವ್ರಿಗೆ ತೆಗೆದಾಕ್ಬೇಕು.
ಹ್ಮ್
ಸರ್ಕಾರದ ಸೂಚಿ ಅಂತ ಡ್ರೈವಿಂಗ್ ಸ್ಕೂಲ್ ಕ್ರಮಬದ್ಧ ಯಾವ ನಡೀತಾ ಇಲ್ಲ ಬೀದರಲ್ಲಿ. ಸರ್ಕಾರ ಮಾರ್ಗಸೂಚಿ ಯಾವ ರೀತಿ ಆ ರೀತಿ ನಡಿಬೇಕು. ಬ್ರೋಕರ್ ಹಾವಳಿ ತಡೆಗಟ್ಟಬೇಕು. ಸಾರ್ವಜನಿಕರದು ಕೆಲವೊಂದು ಅಂಗವಿಕಲರದು ಕೆಲಸ ಕಾರ್ಯಗಳು ಮಾಡ್ಕೊಡ್ತಾ ಇಲ್ಲ. ಅಂಗವಿಕಲರಿಗೆ ಒಂದು ಸಪರೇಟ್ ಅವರಿ.
ಹ್ಮ್
ಹದಿನೈದು ವರ್ಷಗಳು ಆಟೋಗಳು ಕಡ್ಡಾಯ ಸ್ಕ್ರ್ಯಾಪ್ ಆಗ್ಬೇಕಂತ ಹೇಳಿ ಅದರಿ ಸರ್ಕಾರ ಮಾರ್ಗಸೂಚಿ ಪ್ರಕಾರ. ಹದಿನೈದು ವರ್ಷದ ಬೀದರ್ನಲ್ಲಿ ಓಡಾಡ್ತಾ ಇದ್ದಾರ. ಅವರೇ ಕೊಟ್ಟಾರ ಸ್ಕ್ರ್ಯಾಪ್ ಮಾಡಿ ಅಂತ ಹೇಳಿ ಅನ್ನೋದು ದಾಖಲಾತಿ ನಿಮಗೆ ಕೊಡ್ತೀನಿ.
ಹ್ಮ್
ಸುಮಾರು ಐನೂರು ಆಟೋಗಳು ಲಿಸ್ಟ್ ಕೊಟ್ಟಾರ. ಆದ್ರೆ ಐದ್ನೂರದಾಗ ಒಂದು ಮೀಡಿಯಾದವ್ರು ಯಾರು ಹೋದ್ರ ಒಂದು ಐದಾರು ಆಟೋ ಹೊಡಿತಾರ ಜೆ ಸಿ ಬಿಲಿ ಹೇಳಿಸಿ.
ಹ್ಮ್
ಆದ್ರೆ ಉಳಿದಿನ ಆಟೋಗಳು ಹೆಂಗಿದ್ದೀನಿ ಹಂಗೆ ಅವ್ರು ಅವ್ರ ಹತ್ರ ಇರ್ತಕ್ಕಂಥ ಕೆಲ ಸಿಬ್ಬಂದಿ ಕೆಲ ವರ್ಗದವರು ಸಾ ಆ ಆಟೋ ಮಾಲೀಕರ ಹತ್ರ ಹಣ ಪಡೆದು ಮತ್ತೆ ಅದು ಕಂಟಿನ್ಯೂ ಆಗಿ ನಡ್ಸ್ಕೊತಾ ಇದ್ದಾರೆ ಆರ್ ಟಿ ಒ ಅಧಿಕಾರಿಗಳು. ಅದಕ್ಕೆ ಏನದ ಅಂತಂದ್ರೆ ಆಟೋ ಸ್ಕ್ರ್ಯಾಪ್ ಮಾಡಿ ಬಿಟ್ಟು ಅವ್ರು ಹೊಸ ತಗೋಬೇಕು. ಪ್ರಸ್ತುತ ಅಲ್ಲಿ ಅರುಣ್ ಅಂತ ಇದ್ದಾರೆ ಒಬ್ಬರು, ಅವ್ರು ಯಾವ ಹುದ್ದೆಯಲ್ಲಿ ಇಲ್ಲ, ಹೋಮ್ಗಾರ್ಡ್ ಅಂತ ಹೇಳಿ ಇರ್ತಾರ, ತಿಂಗಳಿಗೆ ಒಂದ್ಸರಿ ಇರ್ತಾರ, ತೆಗೆದಾಕ್ತಾರ. ಅರುಣ್ ಅಂಬರಿಗೆ ಅಲ್ಲಿ ಯಾವ ಹುದ್ದೆಯಲ್ಲಿ ಆದ್ರೆ ಅರುಣ್ ಅಂಬರಿಗೆ ಅಲ್ಲಿ ಹುದ್ದೆಯಲ್ಲಿ ನಡೆಸ್ತಾ ಇದ್ದಾರೆ ಅವರಿಗೆ. ಮತ್ತೆ ಇಲ್ಲಿ ಸ ಕರ್ನಾಟಕ ರಾಜ್ಯದ ಬಿಟ್ಟು ಹೊರ ರಾಜ್ಯದೇನು ಪಾಂಡಿಚೇರಿ ಇವೆ, ಮಹಾರಾಷ್ಟ್ರ ಇವೆ, ತೆಲಂಗಾಣ ವಾಹನದ ಏನಿವೆ, ಆ ಪಾಸಿಂಗ್ ವಾಹನಗಳು ಕರ್ನಾಟಕ ರಾಜ್ಯದ ಬೀದರಲ್ಲಿ ಬಹಳವಾಗಿ ನಡೀತಾವೆ, ನಡೆಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಯಾರು ಅವ್ರಿಗೆ ಆರ್ ಟಿ ಒಗಳು ಹಿಡಿದು ಏನು ಕೇಳ್ತಾ ಇಲ್ಲ. ನಮ್ದು ಇದೆ ಇದ್ರಲಿಂದ ಏನಾಲತ್ತ, ನಮ್ಮ ಕರ್ನಾಟಕ ರಾಜ್ಯ ಸರ್ಕ ಸರ್ಕಾರದ ಬೊಕ್ಕ ನಷ್ಟ ಆಗ್ಲತ್ತದ. ಇಲ್ಲಿಂದ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಮತ್ತೆ ಇವು ಏನವ ಅಂತಂತಂದ್ರೆ ಹದಿನೊಂದು ದಿನ ಹನ್ನೊಂದು ದಿನದ ಬೇಡಿಕೆಗಳು ಸಂಪೂರ್ಣವಾಗಿ ಈಡೇರಿಸ್ಬೇಕು. ಇಲ್ಲಾಂದ್ರೆ ಬೀದಿಗಳು ಇನ್ನೂ ಉಗ್ರ ಹೋರಾಟ ಮಾಡ್ತೇವೆ ಅಂತ ತಿಳಿಸ್ತೇವೆ.
ರೈಟ್, ಅವ್ರು ಬಂದಾರ ತಗೋರಿ.